ಕೆಜೆಪಿ ಕಟ್ಟಿ ಬಿಜೆಪಿಯನ್ನ ಹಾಳು ಮಾಡಿದ್ದು ಯಡಿಯೂರಪ್ಪ ಅವರ ಸಾಧನೆ ಅಂತ ಹೇಳಿ ಈಶ್ವರಪ್ಪ ನೇರವಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಕೆಜೆಪಿ ಕಟ್ಟಿ ತಾವು ದೊಡ್ಡದಾಗಿ ಗೆಲ್ತೀವಿ ಅಂತ ಹೋದ್ರು, ಆದ್ರೆ ಗೆದ್ದಿದ್ದು 6 ಸ್ಥಾನ ಮಾತ್ರ. ಅಷ್ಟು ಕಡಿಮೆ ಸ್ಥಾನ ಗೆಲ್ಲೋದಕ್ಕೆ ಕೆಜೆಪಿಯನ್ನ ಕಟ್ಟಿದ್ರ, ಇದು ನಿಮ್ಮ ಸಾಧನೆನಾ ಅಂತ ಹೇಳಿ ಈಶ್ವರಪ್ಪ TV9 ಈ ಸೂಪರ್ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಅಸಮಾಧಾನ ಹೊರಹಾಕಿದ್ದಾರೆ.
ಕಡೆಗೆ ಯಡಿಯೂರಪ್ಪನವ್ರ ಬೆಂಬಲಿಗರು ಹೇಳ್ತಾರೆ, ಯಡಿಯೂರಪ್ಪ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಯಡಿಯೂರಪ್ಪ. This the fact, ಇದು ವಾಸ್ತವ. ಆದರೆ ಗೊತ್ತಿದ್ದು ಗೊತ್ತಿದ್ದು ಈಶ್ವರಪ್ಪನವರು ಈಗ ಬೇರೆದೇ ಕಾರಣಕ್ಕೆ ಸಿಟ್ ಮಾಡ್ಕೊಂಡಿದ್ದಾರೆ. ಹಿಂದೆ ಕೆಜೆಪಿ ಕಡ್ದಾಗ ಏನಾಯಿತು? ಈಗ ಕಳೆದ ಬಾರಿ ವಿಧಾನಸಭೆಯಲ್ಲಿ ಯಡಿಯೂರಪ್ಪನವ್ರು ಮೂಲೆ ಗುಂಪು ಮಾಡಿದಾಗ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದಾಗ ಏನಾಯಿತು?
ಕೆಜೆಪಿಗೆ ಕಟ್ಟಿದಾಗ ನಾನು ಸುಮ್ಮನೆ ಇರಲಿಲ್ಲ. ಅವರು ಕೆಜೆಪಿ ಪೊಲಿಟಿಕಲ್ ಪಾರ್ಟಿ ಕಟ್ಟಂಥ ಸಂದರ್ಭದಲ್ಲಿ ನಾನು ಅವ್ರಿಗೆ ಕಾಲು ಹಿಡ್ಕೊಂಡೆ, ದಯವಿಟ್ಟು ಬೇಡ ಸರ್, ನಮ್ಗೆ ಇನ್ನೊಬ್ಬ ಯಡಿಯೂರಪ್ಪ ತರೋಕ್ಕಾಗಲ್ಲ, ನೀವು ಹಾಳಾಗ್ತೀರಾ, ನೀವು ಹಾಳಾದ್ರಿಂದ ಪಕ್ಷವೂ ಹಾಳಾಗತ್ತೆ. ಕಾಲು ಹಿಡ್ಕೊಂಡೆ ನಾನು. ಕೊನೆಗೆ ಅವರು ಒಪ್ಪಲಿಲ್ಲ, ಕಟ್ಕೊಂಡ್ರು. ಪಕ್ಷ ನನಗೇನು ಜವಾಬ್ದಾರಿ ಕೊಡ್ತಾವಾಗ? ನಾನು ಮಂತ್ರಿ ಸ್ಥಾನದಲ್ಲಿದ್ದೆ, ಎನರ್ಜಿ ಮಿನಿಸ್ಟರ್, ಅದಕ್ಕೆ ರಾಜೀನಾಮೆ ಕೊಟ್ಟು ಬಾ, ರಾಜ್ಯದ BJP ಅಧ್ಯಕ್ಷ. ಸುಮ್ಮನೆ ಕೂರಲಿಲ್ಲ, ಹೋರಾಟ ಮಾಡ್ಕೊಂಬಂದ್ವಿ. ಅದಾದ ನಂತರ ಅವ್ರು ತೊಗೊಂಡು ಸೀಟ್ ಎಷ್ಟು? 4 6 ತೊಗೊಂಡ್ರು. ಅವ್ರು ಇಂಡಿವಿಜುವಲ್ ಆಗಿ ಬಣಕಾರು ಅವರು ಇವರೆಲ್ಲ ರಾಜಾಗೌಡ್ರು ಅವರು ಈ ಇನ್ಫ್ಲೂಯೆನ್ಸಲ್ಲಿ ಗೆದ್ಕೊಂಡ್ರು. ನಂದೇ KJPದು 6 ಆಯಿತು, 6 ಸೀಟ್ ನೀವು ಗೆಲ್ರಿ. 6 ಸೀಟ್ ಗೆಲ್ಲೋಕೆ ಬೇರೆ ಪಾರ್ಟಿಗೆ ಹೋದ್ರಾ? ನೀವು ಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು ಅನ್ನೋದಕ್ಕೆ ನಮ್ಮದು ಕನಸಿತ್ತು. ಆದರೆ ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟೋಗಿ ಬೇರೆ ಯಾರ್ಯಾರ ಜೊತೆಗೂ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮುಖ್ಯಮಂತ್ರಿ ಆಗೋದಕ್ಕೆ ನಾವು ಬಿಡಲಿಲ್ಲ. ರಾಜ್ಯದಲ್ಲಿ ನಾವು ಕೂಡ ನೀವು 6 ತೊಗೊಂಡ್ರು ಕೂಡ ನಮ್ಮ ಸಂಘಟನೆಯ ಕಾರ್ಯಕರ್ತರು ಅವತ್ತು 46 ಸೀಟ್ ಗೆದ್ವಿ ನಾವು.
120 ಇರೋದು 46 ಮಾಡಿದ್ರು ಅಂದ್ರೆ ಯಡಿಯೂರಪ್ಪನವ್ರ ಸಾಧನೆ ಅಂತಾರೆ ಅವರು.
ಹೌದು ಸರ್, ಯಡಿಯೂರಪ್ಪನವ್ರು
120 ಇರೋದ್ರನ್ನ 40ಕ್ಕೆ 46ಕ್ಕೆ ತಂದು ನಿಲ್ಸಿದ್ರು.
ಪಾರ್ಟಿನ ಹಾಳು ಮಾಡೋದು ಸಾಧನೆ ಅಂತ ಒಪ್ಕೋತೀರಾ? 120ನ 46ಕ್ಕೆ ತಂದು ಪಾರ್ಟಿ ಹಾಳು ಮಾಡೋದು ನಿಮ್ಮ ಸಾಧನೆನಾ? ನೀವು ಎಷ್ಟು ಗೆದ್ದಿದ್ದು ಅದು ನಿಮ್ಮ ಸಾಧನೆ. ನಿಮ್ಮ ಸಾಧನೆ ಗೆದ್ದಿದ್ದಲ್ಲ, ಸಾಧನೆ ಅಂತಂದರೆ ಸೋಲ್ಸಿದ್ದಲ್ಲ, ಗೆಲ್ಲಬೇಕಿತ್ತು. ಆವಾಗ ನಾನು ಒಪ್ತಿದ್ದೆ.